ಹಾಯ್ ಎಲ್ಲರಿಗೂ ನಮಸ್ಕಾರ. Bagheera ಸಿನಿಮಾ ಹೇಗಿದೆ ಅಂತ ಕೇಳಿದ್ರೆ ತುಂಬ ಚೆನ್ನಾಗಿದೆ. ಒನ್ ಟೈಮ್ ನಿಜವಾಗ್ಲೂ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ, ಒಂದ್ಸತಿ ಕುತ್ಕೊಂಡು ನೋಡ್ಬೋದು. ಸಿಕ್ಕಾಪಟ್ಟೆ ಆ್ಯಕ್ಷನ್ಸ್ ಇದೆ. ನನಗೆ ಆ್ಯಕ್ಷನ್ಸ್ ಅಂದರೆ ಅಷ್ಟೊಂದೇನು ಇಷ್ಟ ಆಗಲ್ಲ, ಏನಾದರೂ ಒಂದು ಸ್ಟೋರಿ ಇದ್ದರೆ ಚೆನ್ನಾಗಿರುತ್ತೆ. ಅದರಲ್ಲಿ ಲವ್ ಇದೆ, ತಾಯಿ ಸೆಂಟಿಮೆಂಟ್ ಇದೆ, ಅಪ್ಪಂದು ಎಮೋಷನ್ಸ್ ಇದೆ, ಹಾಗೆ ಲವ್ವರ್ದು ಕೂಡ ಇದೆ. ತುಂಬ ಚೆನ್ನಾಗಿದೆ. ರುಕ್ಮಿಣಿ ಅವರು ನಾಯಕಿ ನಾಯಕಿ ಅವರು ಆ್ಯಕ್ಚುಲಿ ಅವ್ರು ಯಾವ ಸಿನಿಮಾದಲ್ಲೂ ಹೀರೋಗಳಿಗೆ ಸಿಕ್ಕಲ್ಲ, ಅದೇ ಬೇಜಾರು. ಮೊನ್ನೆ ತಾನೇ ಶಿವಣ್ಣನ ಸಿನಿಮಾ ನೋಡ್ಕೊ ಬಂದಾಗಲೂ ಶಿವಣ್ಣಂಗೂ ಕೂಡ ಆ ಹೀರೋಯಿನ್ ಸಿಕ್ಕೋದಿಲ್ಲ, ಈ ಸಿನಿಮಾದಲ್ಲೂ ಕೂಡ ಸಿಗೋದಿಲ್ಲ. Bagheera ಸಿನಿಮಾದಲ್ಲಿ ಸಿನಿಮಾ ತುಂಬ ಚೆನ್ನಾಗಿದೆ, ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಅನಿಸುತ್ತೆ ಮುರಳಿ ಅವರು. ಅವರು ಆ ಒಂದು ಬಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಒಂದು ಸೀನಲ್ಲಿ ಅವರು ವಿತೌಟ್ ಶರ್ಟ್ ಇರ್ತಾರೆ, ಬಟ್ ಸಖತ್ತಾಗಿ ಬಾಡಿ ಬಿಲ್ಡ್ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ವರ್ಕೌಟ್ ಮಾಡಿದ್ದಾರೆ ಅಂತ ಅನ್ಕೊಳ್ತೀನಿ. ಸಿನಿಮಾ ತುಂಬ ಚೆನ್ನಾಗಿದೆ. ಆದರೆ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿದ್ದಾಗ ಅನ್ಕೊಂತೀವಲ್ಲ, ಸೂಪರ್ ಹೀರೋ ಸೂಪರ್ ಹೀರೋ ಬರ್ತಾರೆ ನಮ್ಮನ್ನು ಕಾಪಾಡ್ತಾರೆ ಅಂತ. ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಬಂದಾಗ ನಾವು ಅನ್ಕೊಂತಿದ್ವಿ ಸ್ಪೈಡರ್ ಮ್ಯಾನ್ ಬರ್ತಾರೆ ನಮ್ಮನ್ನ ಕರ್ಕೊಂಡು ಹೋಗೋಕೆ, ಇಲ್ಲಿಂದ ಎತ್ಕೊಂಡು ಹೋಗ್ತಾರೆ ನಮ್ಮನ್ನ, ಆ ಥರದ್ದೆಲ್ಲ ಒಂದು ಇರ್ತಿತ್ತಲ್ವ ನಮಗೆ ಏನೇ ಕಷ್ಟ ಬಂದರು. ಆ ಥರ ಒಂದು ಸಿನಿಮಾ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಸಿನಿಮಾ ಇಷ್ಟ ಆಗುತ್ತೆ. ಮಕ್ಳಿಗೆ ಏನು ಇಷ್ಟ ಆಗುತ್ತೆ ಅಂದರೆ ಈ ಸೂಪರ್ ಹೀರೋ ಅನ್ನೋರು ಯಾರು ಇಲ್ವಾ ಅನ್ನೋ ಕೇಳೋ ಪ್ರಶ್ನೆಗಳಿಗೆ ಇಲ್ಲೆಲ್ಲ ಉತ್ತರ ಇದೆ. ಅದ್ರ ಜೊತೆಗೆ ದೊಡ್ಡವ್ರಿಗೆ ಯಾಕೆ ಇಷ್ಟ ಆಗುತ್ತೆ ಅಂದರೆ ಅದರಲ್ಲಿ ಒಂದು ತಾಯಿ ಆಗಿರ್ಬೋದು, ತಂದೆದಾಗಿರ್ಬೋದು, ಸೆಂಟಿಮೆಂಟ್ ಇದೆ. ಅದ್ರ ಜೊತೆಗೆ ಈ ಈಗಿನ ಯೂತ್ಸಿಗೆ ಏನು ಇಷ್ಟ ಆಗುತ್ತೆ ಅಂದರೆ ಆ ಒಂದು ಆ್ಯಕ್ಷನ್ ಆಗಿರಬಹುದು ಅಥವಾ ಆ ಒಂದು ಲವ್ ಸ್ಟೋರಿ ಆಗಿರಬಹುದು, ಚೆನ್ನಾಗಿದೆ. ಲವ್ ಸ್ಟೋರಿ ಏನು ತೀರಾ ಏನಿಲ್ಲ ಆ ಸಿನಿಮಾದಲ್ಲಿ. ಆ್ಯಕ್ಚುಲಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಅದನ್ನು ಮುಗಿಸಿದ್ದಾರೆ. ಒಂದೇ ಬೈಟ್ ಸ್ವೀಟು ಅಷ್ಟೇ ಸಾಕು ಅನ್ನೋಂಗೆ ಮುಗಿಸಿದ್ದಾರೆ. ಚೆನ್ನಾಗಿದೆ ಸಿನಿಮಾ. ಇನ್ನು ಯಾರೆಲ್ಲ ಸಿನಿಮಾ ನೋಡಿಲ್ಲ ಹೋಗಿ ದಯವಿಟ್ಟು ಸಿನಿಮಾ ನೋಡಿ. ಕನ್ನಡ ಸಿನಿಮಾನ ಉಳಿಸ್ಬೇಕು, ಬೆಳೆಸ್ಬೇಕು. ಇನ್ನೂ ಥಿಯೇಟರ್ಗಳಿಗೆ ಇನ್ನೂ ಸಾಕಷ್ಟು ಸಿನಿಮಾಗಳು ಬರೋದಿದೆ. ನಾವೇ ಸಿನಿಮಾನ ಹೋಗಿ ನೋಡಿಲ್ಲ ಅಂದರೆ ಹೇಗೆ? ಹಾಗೆ ಪೈರಸಿನ ದಯವಿಟ್ಟು ಮಾಡಬೇಡಿ. ಈ ಯಾವುದೇ ದೊಡ್ಡ ಎಂತೆಂಥದ್ದು ಆ್ಯಪ್ಗಳಲ್ಲಿ ಟೆಲಿಗ್ರಾಮ್ ಅಂತೆ ಅದು ಇದು ಅಂತ ಹೇಳ್ಬಿಟ್ಟು ದಯವಿಟ್ಟು ಒನ್ ಟೈಮ್ ನಾರ್ಮಲ್ ಆಗಿ ಈ ಚಿಕ್ಕಮಗಳೂರಲ್ಲಿ ನೂರ ಐವತ್ತು ರೂಪಾಯಿ ನೂರ ಐವತ್ತು ರೂಪಾಯಿ ಗೋಲ್ಡ್ ಕ್ಲಾಸ್ ಅಂತ ಹೇಳ್ಬಿಟ್ಟು ಟಿಕೆಟ್ಗೆ. ನಾನು ಆ್ಯಕ್ಚುಲಿ ಹೋಗಿದ್ದು ನನ್ನ ಹಸ್ಬೆಂಡ್ ಜೊತೆಗೆ. ನನಗೆ ಗೊತ್ತಾಗಿದ್ದೆ ಇಲ್ಲಿ ಆ್ಯಕ್ಚುಲಿ ಈ ಬೆಂಗಳೂರಲ್ಲಂದರೆ ಒಂದು ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಈ ಥರ ಮಾಲ್ಗಳಲ್ಲೆಲ್ಲ ಅಷ್ಟೇ ಇರುತ್ತೆ. ಗೋಲ್ಡ್ ಕ್ಲಾಸ್ ಅಲ್ಲ, ನಾರ್ಮಲ್ ಸೀಟಿಗೆಲ್ಲ. ಬಟ್ ಚಿಕ್ಕಮಗಳೂರು ಆ ಥರ ಈಗ ಹಳ್ಳಹಳ್ಳಿ ಕಡೆ ಅಂದರೆ ಒಂದೊಂದು ಡಿಸ್ಟಿಕ್ಕಲ್ಲೂ ನಾರ್ಮಲಾಗಿ ಬೆಂಗಳೂರನ್ನ ಹೊರತುಪಡಿಸಿದ್ರೆ ಬೆಂಗಳೂರಲ್ಲೂ ಕೂಡ ನಾರ್ಮಲ್ ಥಿಯೇಟರ್ ಇದೆ. ಹಂಡ್ರೆಡ್ ರುಪೀಸಿಗೂ ಒನ್ ಫಿಫ್ಟಿಗೂ ನಂಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ ಅಲ್ಲಿ, ಯಾಕಂದರೆ ನಾನು ಅಲ್ಲಿ ನಾರ್ಮಲ್ ಥಿಯೇಟ್ರಿಗೆ ಹೋಗಿ ಯಾವತ್ತೂ ಸಿನಿಮಾನೇ ನೋಡಿಲ್ಲ. ಬಟ್ ಈ ಥರ ನಾರ್ಮಲಲ್ಲೆಲ್ಲ ಒನ್ ಫಿಫ್ಟಿ ರುಪೀಸಿಗೆಲ್ಲ ನೀವು ಆರಾಮಾಗಿ ಸಿನಿಮಾವನ್ನು ನೋಡ್ಬೋದು. ಚಿಕ್ಕಮಗಳೂರಲ್ಲಿ ಇನ್ನೂ ಯಾರೆಲ್ಲ ಹೋಗಿಲ್ಲ ಒಂದ್ಸತಿ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತೀನಿ. ಮೇ ಬಿ ಚಿಕ್ಕಮಗಳೂರು ಸಿನಿಮಾ ತೆಗ್ದಿರ್ಬೇಕು, ಓ ಟಿ ಟಿಯಲ್ಲಿ ಬಂದಿದೆ ಆಲ್ರೆಡಿ, ನೆಟ್ಫ್ಲಿಕ್ಸಲ್ಲಿದೆ, ನೀವು ನೋಡಬಹುದು. ನೆಟ್ಫ್ಲಿಕ್ಸಲ್ಲಿದೆ, ಚೆನ್ನಾಗಿದೆ ಸಿನಿಮಾ. ಪೈರಸಿ ಎಲ್ಲ ಮಾಡಬೇಡಿ, ಅಟ್ಲೀಸ್ಟ್ ನೆಟ್ಫ್ಲಿಕ್ಸಲ್ಲಾದರೂ ನೋಡಿ ಸಿನಿಮಾ, ಒನ್ ಟೈಮ್ ನೋಡಬಹುದು. Srii Murali ಅವ್ರನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಅವರ ಒಂದು ಆ ಗೆಟಪ್ಪು, ಆ ಸ್ಟೈಲು. ಆದರೆ ಒನ್ ಟೈಮ್ ನನಗೆ ಅವ್ರು ಇಷ್ಟ ಆಗಲ್ಲ, ಆ ಒಂದು ಯೂನಿಫಾರ್ಮಿಗೆ ದಾಡಿ ದಾಡಿ ಎಲ್ಲ ಬಿಡ್ಕೊಂಡಿರ್ತಾರೆ, ಆ ಟೈ ಅದೊಂದು ಇಷ್ಟ ಆಗಲ್ಲ ನನಗೆ. ಅದನ್ನು ಬಿಟ್ಟರೆ ಒಳ್ಳೆ ಖಡಕ್ ಪೊಲೀಸ್ ಆಫೀಸರ್ ನಮ್ಮ Srii Murali ಅವರು. ಹಾಗೆ ನಮ್ಮ ಸೂಪರ್ ಹೀರೋ ಕೂಡ ಅವರು ಆಗ್ತಾರೆ ಆ ಸಿನಿಮಾದಲ್ಲಿ. ಹೋಗ್ತಾ ಹೋಗ್ತಾ ಪೊಲೀಸ್ ಆಫೀಸರ್ ಕೆಲಸ ಬಿಟ್ಟು ಅವರು ಸೂಪರ್ ಹೀರೋ ಆಗ್ತಾರೆ. ಎಲ್ಲರಿಗೂ ಕೂಡ ಅದೊಂದು ಸೀನ್ ಇಷ್ಟ ಆಗಿದೆ.
ಆ, ಇದಿಷ್ಟು ಆ, Bagheera ಸಿನಿಮಾದ ರಿವ್ಯೂ. ಆದರೆ ನಾನು ಆಲ್ರೆಡಿ ಹೇಳಿದ್ದೀನಿ, ಈ ಸಿನಿಮಾದಲ್ಲೂ ಕೂಡ ನಮ್ಮ ರುಕ್ಮಿಣಿ ಹೀರೋಯಿನ್ ಅವರು ನಮ್ಮ ಹೀರೋಗೆ ಸಿಗೋದಿಲ್ಲ. ಬಟ್ ಇದನ್ನೆಲ್ಲ ಹೊರತುಪಡಿಸಿದ್ರೆ ಸಿನಿಮಾ ಚೆನ್ನಾಗಿದೆ, ಆ, ಒಂಥರ ಕ್ಲೀನಾಗಿದೆ, ಎಲ್ಲೂ ಕೂಡ ಬೋರ್ ಹೊಡ್ಸೋದಿಲ್ಲ. ನೀವು ಒಂದ್ಸತಿನಾದರೂ ಖಂಡಿತ ಇದನ್ನು ನೋಡಬಹುದು. ನಿಮಗೆ ಏನಾದ್ರು ಬೇಜಾರಾಗ್ತದೆ, ಎಲ್ಲ ಸಿನಿಮಾಗಳನ್ನೂ ನೋಡಿದ್ದೀನಿ, ಆ, ಕನ್ನಡದಲ್ಲಿ ಯಾವ ಸಿನಿಮಾನೂ ಬಿಟ್ಟಿಲ್ಲ, ಇನ್ನು ಇನ್ನು ಉಳಿದೊಂದೇ ಸಿನಿಮಾ ಅಂದರೆ ಖಂಡಿತವಾಗ್ಲೂ ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ ಸಿನಿಮಾ. ಒನ್ ಟೈಮ್ Bagheera ಸಿನಿಮಾವನ್ನು ಫ್ಯಾಮಿಲಿ ಕೂತ್ಕೊಂಡು ನೋಡಿ. ಹಾಗೆ ನೋಡಿರೋರಿಗೆ ನಿಮಗೆ ಹೆಂಗೆ ಅನ್ನಿಸ್ತು ಸಿನಿಮಾ? ಆಲ್ರೆಡಿ ಯಾರೆಲ್ಲ ನೋಡಿರ್ತೀರ, ನಿಮಗೆ ಹೆಂಗೆ ಅನ್ನಿಸ್ತು ಸಿನಿಮಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.